Hi guys, welcome back to my channel. ನಾವು ಸ್ನೇಹಿತರೆ.
ನಾನು ನಿಮ್ಮ ಸ್ನೇಹಿತೆ. ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ?
ಓಪ್ಲು.
ರಾಜಣ್ಣ ಮಿಲ್ಟ್ರಿ ಹೋಟೆಲಿಗೆ ಬಂದಿದ್ದೀವಿ.
Hello guys, welcome back to my channel. ನಾನಿವತ್ತು ಹೇಳ್ದಾಗೆ ರಾಜಣ್ಣ ಮಿಲ್ಟ್ರಿ ಹೋಟೆಲ್ಗೆ ಬಂದಿದ್ದೀನಿ. ಇದು ಬಂದು ನಮ್ಮ ಮನೆ ನಿಯರೇ ಇರೋದು. ಆ, ಇಲ್ಲಿ ನನಗೆ ಬೋಟಿದು ಒಂದು ಫ್ರೈ ಕೊಡ್ತಾರೆ, ಸೂಪರಾಗಿರುತ್ತೆ ಅದು, ನಂಗೆ ತುಂಬ ಇಷ್ಟ. ನಮ್ಮನೆಯವ್ರು ಯಾವಾಗಲೂ ಪಾರ್ಸಲ್ ತೊಗೊಂಡು ಬರ್ತಾ ಇರ್ತಾರೆ. ನಾನು ಇಲ್ಲದೆ ಇರೋ ಟೈಮಲ್ಲೆಲ್ಲ ಇಲ್ಲೇ ಊಟ ಮಾಡ್ತಿರ್ತಾರಂತೆ ಕೆಲವೊಂದು ಟೈಮು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ನಾನು ಬಂದು ಪಾರ್ಸೆಲ್ ತೊಗೊಂಡೋಗೋದಕ್ಕೆ ಈ ಹೋಟ್ಲಿಗೆ ಬಂದಿದ್ದೀನಿ ತುಂಬ ಸಲ. ಫಸ್ಟ್ ಟೈಮ್ ಅಲ್ಲೇ ಊಟ ಮಾಡೋಣ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ. ನನ್ನ ಮಗಂಗೆ ನೋಡಿ ಕೈ ಉಜ್ಜೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ಅವನು ಹ್ಯಾಂಡ್ ವಾಶ್ ನೀಟಾಗಿ ಮಾಡೋದಕ್ಕೆ ಬರಲ್ಲ. ಯಾವಾಗ್ಲೂ ನೀಟಾಗಿ ಹೇಳ್ಕೊಡ್ತಾ ಇರ್ತೀನಿ. ಯಾವಾಗ್ಲೂ ಕೈ ಉಜ್ಜೋದೇ ಇಲ್ಲ, ಸುಮ್ಮನೆ ಕೈಗೆ ನೀರು ಹಾಕ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಕೈ ಉಜ್ಜೋದು ಹೇಳ್ಕೊಡ್ ಹೇಳ್ಕೊಡ್ತಾನೆ ಇರ್ತೀನಿ ಪ್ರಸ್ ಪ್ರತಿ ಸಲ ಕೈ ತೊಳೆಯುವಾಗ್ಲೂ. ಇಲ್ಲೂ ಕೂಡ ಅದನ್ನೇ ಮಾಡ್ತಿದ್ದೆ. ಇದು ಬಂದು ರಾಜಣ್ಣ ಮಿಲ್ಟ್ರಿ ಹೋಟೆಲ್ ಅಂತ ಹೇಳಿ ಕೆಂಗೇರಿಯಲ್ಲಿರೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಆಲ್ಮೋಸ್ಟ್ ಈ ಹೆಸರನ್ನ ಕೇಳಿರ್ತೀರ, ತುಂಬ ಕಡೆ ಇದೆ ರಾಜಣ್ಣ ಮಿಲ್ಟ್ರಿ ಹೋಟೆಲ್ ಅಂತ ಹೇಳಿ. ಇದು ಬಂದು ಕೆಂಗೇರಿ ಹತ್ರ ಇರೋ ರಾಜಣ್ಣ ಮಿಲ್ಟ್ರಿ ಹೋಟೆಲು. ಇಲ್ಲಿ ಬಂದು ಏನು ಸ್ಪೆಷಲು ಏನು ಅಂತೇಳಿ ಆ ಇದು ಬೋರ್ಡಲ್ಲಿ ಬರೆದಿದ್ರು, ಅದಕ್ಕೆ ಝೂಮ್ ಮಾಡಿ ತೋರಿಸ್ತಿದ್ದೆ. ನನ್ನ ಮಗ ಹೇಳ್ತಿದ್ದ, ಅವತ್ತು ನಾವು ಹೋಗಿದ್ದ ದಿನ ಬಂದು ಸ್ಯಾಟರ್ಡೆ, ಅವನು ಹೇಳ್ತಿದ್ದ, ಅಮ್ಮ ನನಗೆ ಸ್ಕೂಲ್ ಈ ಟೈಮಿಗೆ ಬಿಡ್ತಿತ್ತಲ್ವ ಅಂತ. ನಾವು ಬಂದು ಲಂಚ್ ಟೈಮ್ಗೆ ಟೂ ತರ್ಟಿ ತ್ರೀ ಓ ಕ್ಲಾಕ್ ಹಂಗೆ ಬಂದಿದ್ವಿ. ಸೊ ಅದನ್ನೇ ಹೇಳ್ತಾ ಇದ್ದ, ಅಮ್ಮ ನಾವು ಇಷ್ಟೊತ್ತು ನಾನು ಇಷ್ಟೊತ್ತಿಗೆ ಸ್ಕೂಲಿಂದ ಬರ್ತಿದ್ದೆ ಅಲ್ವಾ ಅಂತ. ಯಾವಾಗಲೂ ನಮ್ಮ ಮನೆಯವರು ಅವನ್ನ ಸ್ಕೂಲಿಂದ ಕರ್ಕೊಂಡು ಬಂದು ನನಗೆ ಇಲ್ಲಿ ಬೋಟಿ ಗ್ರೇವಿ ಏನಾದರೂ ಬೇಕು ಅಂತ ಹೇಳಿದ್ರೆ ಬಂದು ಇಲ್ಲಿ ತಗೊಂಡು ಬರೋರು. ಅದನ್ನೇ ಹೇಳ್ತಾ ಇರ್ ಹೇಳ್ತಾ ಇದ್ದ. ನಿಮಗೆ ಹೇಳ್ತಾನೆ ಇರ್ತೀನಿ ನಾನು ವೀಡಿಯೋದಲ್ಲೆಲ್ಲ, ಜಾಸ್ತಿ ನಮ್ಮ ಮನೇಲಿ ನಾನ್ ವೆಜ್ಜೇ ಮಾಡೋದು ಅಂತ. ಆದರೂ ಕೂಡ ನಮಗೆ ಹೋಟೆಲಲ್ಲಿ ನಾನ್ ವೆಜ್ಜು ತಿನ್ನಬೇಕು ಅಂದರೆ ತುಂಬ ಖುಷಿ ಅನಿಸುತ್ತೆ. ಹೇಳಬೇಕು ಅಂದರೆ ನಮ್ಮ ಅತ್ತೆ ನಾನ್ ವೆಜ್ ಊಟ ಸೂಪರಾಗಿ ಮಾಡ್ತಾರೆ. ನಾನು ಕೂಡ ಅವರಿಂದ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಾಯಿರ್ತೀನಿ ನಾನು. ಪರವಾಗಿಲ್ಲ, ಚೆನ್ನಾಗೇ ಮಾಡ್ತೀನಿ. ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗುತ್ತೆ ನಾನ್ ವೆಜ್ ಊಟ. ಆದ್ರೂ ನಮಗೆ ಎಲ್ಲರೂ ಹೋದರೂ ಅಷ್ಟೇ, ಹೊರಗಡೆ ಹೋದ್ರೂ ಅಷ್ಟೇ, ವೆಜ್ ಊಟ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ನನಗಂತೂ ಹೋಟೆಲಲ್ಲಿ ವೆಜ್ಜು ಇಷ್ಟನೇ ಆಗಲ್ಲ, ಯಾಕೋ ಗೊತ್ತಿಲ್ಲ. ನಾನ್ ವೆಜ್ ಅಂದರೆ ಹೊರಗಡೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಅದೇ ವೆಜ್ ಅಂತ ಹೇಳಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದಲ್ವ ಅಂತ ಅನಿಸುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟು ವೆಜ್ಜನ್ನೆಲ್ಲ ಹೊರಗಡೆ ಎಲ್ಲ ತಿನ್ನಲ್ಲ, ನಾನ್ ವೆಜ್ ಆದರೆ ಹೊರಗಡೆ ತಿಂತೀನಿ.
ಈಗ ಬೇರೆ ನ್ಯೂಸಲ್ಲಿ ರೀಲ್ಸಲ್ಲಿ ಸ್ವಲ್ಪ ಟ್ರೆಂಡ್ ಆಗಿಬಿಟ್ಟಿದೆ, ಈ ಹೋಟೆಲ್ಗಳಲ್ಲಿ ನಾನ್ ವೆಜ್ಜು ನಾಯಿ ಮಾಂಸ ಹಾಕ್ಬಿಡ್ತಾರೆ ಅಂತೇಳಿ. ಹೋದಾಗ ಸ್ವಲ್ಪ ನನಗೆ ಭಯ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಈ ಥರ ಇದೆ ಅಲ್ವಾ, ಇಲ್ಲೆಲ್ಲ ತೋರಿಸ್ತಿದ್ದಾರೆ ನಾನ್ ವೆಜ್ ಹೋಟೆಲ್, ಇನ್ಮೇಲಿಂದ ನಾನ್ ವೆಜ್ ಊಟನ ಹೋಟೆಲಲ್ಲೆಲ್ಲ ಮಾಡೋದು ಬೇಡ, ಭಯ ಆಗುತ್ತೆ. ಎಲ್ಲೋ ಒಂದೊಂದು ಕಡೆ ಮಾಡ್ತಾರೆ ಅಂದರೆ ಎಲ್ಲ ಕಡೆ ಅದೇ ಥರ ಮಾಡಲ್ಲ. ಅದು ಏನಂದರೆ ಸುಮ್ಮನೆ ಆ ಥರ ಎಲ್ಲ ಹಬ್ಬಿಸ್ತಾರೆ, ಎಲ್ಲೋ ಒಂದು ಕಡೆ ಆ ಥರ ಇರ್ಬೋದು, ಬಟ್ ಎಲ್ಲ ಕಡೆ ಹಂಗಿರಲ್ಲ, ಏನು ಪ್ರಾಬ್ಲಮ್ ಇರಲ್ಲ. ಅದಕ್ಕೆ ನಾವು ಬೋಟಿ ತೊಗೊಬಿಡೋಣ, ಬೋಟಿ ನಾಯಿ ಇದ್ರಲ್ಲಿ ಬರಲ್ಲ, ಬೋಟಿ ಮಾಂಸ ಅದೆಲ್ಲ ಮಾಡೋಕ್ಕಾಗಲ್ಲ ಅನಿಸುತ್ತೆ ನಾಯಿ ಇದ್ರೆಲ್ಲ, ಅದು ಗೊತ್ತಾಗ್ಬಿಡುತ್ತೆ ಟೇಸ್ಟು ಅಂತೇಳಿ ಅದನ್ನೇ ಹೇಳ್ತಾಯಿದ್ರು. ನನಗೆ ನಗು ಬರ್ತಿತ್ತು. ಮತ್ತು ಬೋಟಿ ಹೇಳಿದ್ನಲ್ಲ, ಬೋಟಿ ಫ್ರೈ ಇಲ್ಲಿ ಸೂಪರಾಗಿರುತ್ತೆ ಅಂತೇಳಿ. ನನಗಂತೂ ತುಂಬಾ ಇಷ್ಟ ಇಲ್ಲಿ ಮಾಡೋದು ಬೋಟಿ ಗ್ರೇವಿ. ಯಾವಾಗಲೂ ನಮ್ಮ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ರಸ ಏನಾದರೂ ಮನೇಲಿ ಮಾಡಿದಾಗ ಇಲ್ಲ ಉಪ್ಸಾರು ಏನಾದರೂ ಮಾಡಿದಾಗ ಇಲ್ಲಿಂದ ಬೋಟಿ ಫ್ರೈ ಏನಾದರೂ ತೊಗೊಂಡು ಬನ್ನಿ ಅಂತ, ಸೈಡ್ಸ್ಗೆ ಚೆನ್ನಾಗಿರುತ್ತೆ. ನನಗೊಂದು ಒಂದೊಂದು ಹೋಟೆಲಲ್ಲಿ ಹೋದಾಗ ಬೋಟಿದು ಸ್ಮೆಲ್ ಬರ್ತಿರುತ್ತೆ, ಚೆನ್ನಾಗಿರಲ್ಲ, ಇಷ್ಟ ಆಗಲ್ಲ. ನನಗೂ ಯಾವಾಗಲೂ ಅಷ್ಟೇ, ನಿಮಗೆಲ್ಲ ಆಲ್ಮೋಸ್ಟ್ ಈ ವಿಡಿಯೋಗಳಲ್ಲಿ ಹೇಳಿರ್ತೀನಿ, ನನಗೆ ಹೋಟೆಲಲ್ಲಿ ಬಿರಿಯಾನಿ, ಕುಷ್ಕ ಅದೆಲ್ಲ ಇಷ್ಟ ಆಗಲ್ಲ. ನನಗೆ ಪರೋಟ ತೊಗೊತೀನಿ ಯಾವಾಗಲೂ ಅಷ್ಟೇ, ನಾನು ಪರೋಟನೇ ತೊಗೊಳ್ಳೋದು, ನಂಗೆ ತುಂಬ ಇಷ್ಟ ಆಗುತ್ತೆ. ಮಗು ಕೂಡ ಒಂದು ಪರೋಟ ಕೊಡಿಸ್ತೀನಿ, ಅವನಿಗೆ ಅವ್ರ ಅಪ್ಪಂಗಂತೂ ಕುಷ್ಕ ಬಿರಿಯಾನಿ ಅಂದರೆ ತುಂಬಾ ಇಷ್ಟ, ಅದನ್ನೇ ಇಷ್ಟಪಡ್ತಾರೆ, ಯಾವಾಗ ಕೊಟ್ಟರು ತಿಂತಾರೆ. ನನಗಂತೂ ಬಿರಿಯಾನಿ ಹೋಟೆಲಲ್ಲೆಲ್ಲ ಬಿರಿಯಾನಿ ಅಷ್ಟು ಇಷ್ಟ ಆಗಲ್ಲ, ನನಗೆ ಸ್ಪೈಸಿ ಸ್ಪೈಸಿಯಾಗಿರಬೇಕು, ಆ ಥರ ಬಿರಿಯಾನಿ ಇಷ್ಟ ಆಗುತ್ತೆ. ಆಮೇಲೆ ಒಂದೊಂದು ಕಡೆ ನಾನು ತಿನ್ನಲ್ಲ, ತಿಂದರೆ ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀನಿ. ಒನ್ ಟೈಮ್ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಒಂದು ಅದನ್ನೇ ಪದೇ ಪದೇ ಕುಷ್ಕ ಬಿರಿಯಾನಿ ಎಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ ನಾನು. ಆ ರೀತಿಯೇ ಇಲ್ಲೂ ಕೂಡ ಬೋಟಿ ಗೊಜ್ಜು ಮತ್ತು ಕಬಾಬು ಪರೋಟ ಇದನ್ನು ತೊಗೊಂಡಿದ್ವಿ. ನೋಡಿ ಬೋಟಿ ತೋರಿಸ್ತೀನಿ ಹೆಂಗಿದೆ ಅಂತೇಳಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಒಂಥರ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿತ್ತು, ಜ್ಯೂಸಿ ಜ್ಯೂಸಿಯಾಗಿ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ತಿನ್ನೋಕ್ಕೆ ಬೋಟಿನ. ಮತ್ತು ಒಂದು ಬೌಲಲ್ಲಿ ರೈಸ್ ತರಿಸ್ಕೊಂಡಿದ್ವಿ ಸಾಕು ಅಂತ. ನಂಗೆ ಹೇಳಿ ಹೇಳಿಲ್ವಾ, ಆ ರೈಸು ಸಾಂಬಾರು ಕುಷ್ಕ ಬಿರಿಯಾನಿ ಎಲ್ಲ ತಿನ್ನೋದು ಪಾಪ ನಮ್ಮ ಮನೆಯವ್ರು ನನಗೋಸ್ಕರ, ಅವ್ರಿಗೆ ಒಂದು ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗ ಪರೋಟ ತಿಂದಮೇಲೆ ಮತ್ತೆ ಬಿರಿಯಾನಿ ತಿನ್ನೋಕ್ಕಾಗಲ್ಲ ಜಾಸ್ತಿ ಅಂತೇಳ್ಬಿಟ್ಟು ಅವರು ತೊಗೊಳ್ಳೋದಿಲ್ಲ. ಅದಕ್ಕೆ ನನಗೋಸ್ಕರನೇ ಅವರೂ ರೈಸೇ ತೊಗೊಂಡ್ರು. ಒಂದು ಪರೋಟ ತಿನ್ನೋಣ, ಮೂರು ಜನನೂ ಒಂದೊಂದು ಪರೋಟ ತಿಂದು ರೈಸ್ ತೊಗೊಂಡು ರೈಸ್ ತಿಂದ್ಬಿಟ್ಟು ಹೋಗೋಣ ಅಂತೇಳಿ. ನನ್ಗೆ ಅದೇ ಅಷ್ಟೇ ಆಗೋದು ನನಗೆ, ನಾನು ಅಷ್ಟೇ ಇಷ್ಟಪಡೋದು. ನಾನು ಎಲ್ಲೇ ಹೋದ್ರೂ ಅಷ್ಟೇ ಒಂದು ಪರೋಟ ಇಲ್ಲ ಈ ಥರ ರೋಟಿ ಪರೋಟ ಈ ಥರ ತಿಂತೀನಿ, ಬಟರ್ ನಾನು ಈ ಥರ ತಿಂತೀನಿ. ನನಗೆ ಇದಿಷ್ಟ ಆಗಲ್ಲ.
ಕುಷ್ಕ ಬಿರಿಯಾನಿ ಇಷ್ಟ ಆಗಲ್ಲ ಅಷ್ಟೇ. ಇಲ್ಲ ಅಂದರೆ ಒಂದು ಒನ್ ಟೈಮ್ ತಿಂದ್ಬಿಟ್ಟಿದ್ರೆ ಮತ್ತೆ ನಂಗೆ ಇಷ್ಟನೇ ಆಗಲ್ಲ. ಇವಾಗ ಒಂದು ವಾರಕ್ಕೆ ಅಟ್ಲೀಸ್ಟ್ ಒಂದು ಸಲ ನಾನು ತಿಂದ್ಬಿಟ್ಟಿರ್ತೀನಿ ಅಂದ್ಕೊಳ್ಳಿ ಬಿರಿಯಾನಿ, ನೆಕ್ಸ್ಟ್ ಯಾರಾದರೂ ಬಿರಿಯಾನಿ ಮಾಡಿದರೂ ನಂಗೆ ಒಂಥರ ಅನಿಸ್ತಿರುತ್ತೆ, ಇಷ್ಟನೇ ಆಗಲ್ಲ, ಹೊಟ್ಟೆ ಎಲ್ಲ ತೊಳಸ್ದಂಗೆ ಅನಿಸ್ತಾ ಇರುತ್ತೆ ಬಿರಿಯಾನಿನ ನೆನೆಸ್ಕೊಂಡ್ರೆ. ಅದಕ್ಕೇ ನಾನು ಆಲ್ಮೋಸ್ಟ್ ಬಿರಿಯಾನಿ ತಿನ್ನಲ್ಲ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತಲ್ವ, ಒಬ್ಬೊಬ್ರಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ ಇರುತ್ತೆ, ದಿನದಲ್ಲಿ ಒಂದು ಐದಾರು ಸಲ ಕೊಟ್ಟರು ತಿಂದ್ಬಿಡ್ತಾರೋ ಏನೋ ಅಷ್ಟು ಇಷ್ಟ ಇರುತ್ತೆ. ಬಟ್ ನಮಗೆ ಆ ಥರ ಎಲ್ಲ ಇರಲ್ಲ, ಒಬ್ಬೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತಲ್ವ. ಸೊ ಅದಕ್ಕೋಸ್ಕರ ನನಗೆ ಬಿರಿಯಾನಿ ಇಷ್ಟ ಇಲ್ಲ, ನನಗೆ ಪರೋಟ ಆ ಥರ ಇಷ್ಟ. ನಾನ್ ವೆಜ್ಜಲ್ಲಿ ನನಗೆ ಇದೆ ಏನು ಬೇಕಾದ್ರೂ ತಿಂತೀನಿ, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಬೋಟಿ, ತಲೆ ಮಾಂಸ, ಕಾಲು, ತಲೆಕಾಲು ಅದೆಲ್ಲ ತಿಂತೀನಿ. ನಂಗೆ ತುಂಬಾ ಇಷ್ಟ ನಾನ್ ವೆಜ್ಜು. ಮುಂಚೆ ನಾನು ಚಿಕ್ಕ ವಯಸ್ಸಲ್ಲಿ ಬರೀ ಚಿಕನ್ ಬಿಟ್ಟರೆ ಬೇರೆ ಏನೂ ತಿಂತಾನೇ ಇರಲಿಲ್ಲ ನಮ್ಮಪ್ಪ ತಂದ್ರೂ. ಇವಾಗ ನಾನು ಜಾಸ್ತಿ ಮಟನ್ ಅದೆಲ್ಲ ತಿಂತೀನಿ, ಯಾಕಂದರೆ ನಮ್ಮ ಅತ್ತೆ ಮನೇಲಿ ಜಾಸ್ತಿ ಚಿಕನಿಗಿನ್ನ ಮಟನ್ ಮಾಡ್ತಾರೆ, ಚಿಕನು ಮಾಡ್ತಾರೆ, ಮಟನ್ನು ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಮಟನು ಸೂಪರಾಗಿರುತ್ತೆ ಟೇಸ್ಟು. ಅದಕ್ಕೇ ಮಟನಲ್ಲಿ ವೆರ್ ವೆರೈಟಿ ಮಾಡ್ತಾರೆ, ಮಟನ್ ಬಿರಿಯಾನಿ ಮಾಡ್ತಾರೆ, ಮಟನ್ ಗೊಜ್ಜು, ಅದೇ ಬೋಟಿ ಗೊಜ್ಜು ಮತ್ತು ತಲೆ ಮಾಂಸ ಸಾರು ಎಲ್ಲ ಮಾಡ್ತಾಯಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾನು ಜಾಸ್ತಿ ಇವಾಗ ಮಟನ್ನೇ ಜಾಸ್ತಿ ಇಷ್ಟಪಡ್ತೀನಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನಿಮಗೂ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ ಅವರಿಗೆ ಯಾರಿಗೆಲ್ಲ ಚಿಕನ್ ಯಾರಿಗಿಷ್ಟ, ಮಟನ್ ಯಾರಿಗಿಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊತೀನಿ ಜಾಸ್ತಿ ಚಿಕನಿಗ ಬರುತ್ತೆ ಮಟನಿಗ ಅಂತ. ನನಗೆ ಮಟನ್ ಜಾಸ್ತಿ ಇಷ್ಟ ಚಿಕನ್ನೇ, ಬಟ್ ಆದರೆ ಮಟನು ಈಗ ತಿಂತೀನಿ, ಇಷ್ಟಪಟ್ಟು ತಿಂತೀನಿ, ಲಿಮಿಟಾಗಿ ತಿಂತೀನಿ. ಏನೇ ತಿಂದ್ರೂ ಅಷ್ಟೇ ಲಿಮಿಟಾಗೇ ತಿಂತೀನಿ. ಹಾಗಂತ ಇಷ್ಟ ಅಂತ ಹೇಳಿ ಓವರಾಗಿ ಅದನ್ನೇ ರೂಢಿ ಮಾಡ್ಕೊಳ್ಳೋದು, ಮಟನೇ ತಿಂತಾ ಇರೋದು, ಚಿಕನ್ನೇ ತಿಂತಾ ಇರೋದು, ಆ ಥರ ಎಲ್ಲ ಮಾಡಲ್ಲ ನಮ್ಮ. ಓಕೆ ಗೈಸ್, ಇವತ್ತು ಬರೀ ನಾನ್ ವೆಜ್ ಬಗ್ಗೆನೇ ಮಾತಾಡೋದಾಗೋಯ್ತು. ನನಗೆ ಇನ್ನೂ ವೆರ್ ವೆರೈಟಿ ವೀಡಿಯೋಸ್ಗಳು ಮಾಡಬೇಕು ಅಂತ ತುಂಬಾ ಇಷ್ಟ. ನಾನು ಇನ್ನು ಮುಂದೆ ನೀವು ಜಾಸ್ತಿ ಲಾಂಗ್ ಎಲ್ಲ ತೊಗೊಂಡೋಗೋದಲ್ಲ, ತುಂಬ ಸಲ ಇದನ್ನು ಹೇಳಿದ್ದೀನಿ. ಆದರೂ ಕೂಡ ಇನ್ಮೇಲಿಂದ ಅಂದ್ಕೊಂಡಿದ್ದೀನಿ ರೆಗ್ಯುಲರ್ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರಬೇಕು. ನಿಮಗೂ ಕೂಡ ನಿಮಗೆ ನಾನು ಕಾಂಟ್ಯಾಕ್ಟ್ ಆಗೋದು ಹಂಗೇನೆ ಅಲ್ವಾ, ಜಸ್ಟು ವ್ಲಾಗಲ್ಲಿ ನನ್ನ ನೋಡ್ತೀರಾ, ನನ್ನ ಮಾತಾಡಿಸ್ತೀರಾ, ಏನಾದರೂ ಕಮೆಂಟ್ ಮಾಡಿದ್ರೆ ನಾನು ರಿಪ್ಲೈ ಖಂಡಿತ ಮಾಡ್ತೀನಿ, ಯಾರಿಗೇ ಆಗಿರ್ಬೋದು ರಿಪ್ಲೈ ಮಾಡೇ ಮಾಡ್ತೀನಿ. ರಿಪ್ಲೈ ಮಾಡದೆ ಯಾರಿಗೂ ಇರೋದಿಲ್ಲ. ತುಂಬ ವ್ಲಾಗ್ಸ್ ಎಲ್ಲ ಮಾಡಬೇಕು, ವೆರಿ ವೆರೈಟಿ ನಿಮಗೂ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇರಬೇಕು ಅಂತ ಅನಿಸುತ್ತೆ. ಒಂದೊಂದು ಟೈಮ್ ಬ್ಯುಸಿ ಇರ್ತೀನಿ, ಆ ಟೈಮಲ್ಲೆಲ್ಲ ಮಾಡೋದಕ್ಕಾಗಲ್ಲ. ಆದಷ್ಟು ಫ್ರೀ ಇದ್ದಾಗೆಲ್ಲ ವ್ಲಾಗೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ನಿಮಗೋಸ್ಕರ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಯಾರೆಲ್ಲ ಆಲ್ಮೋಸ್ಟ್ ಕೆಂಗೇರಿ ಸೈಡ್ ಇದ್ದೀರಾ, ಮಿಲ್ಟ್ರಿ ಹೋಟೆಲಲ್ಲಿ, ರಾಜಣ್ಣ ಮಿಲ್ಟ್ರಿ ಹೋಟೆಲಲ್ಲಿ ಒಂದು ಸಲ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನನಗಂತೂ ಕಬಾಬ್ ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಕಬಾಬ್ ಇಷ್ಟ ಅವರು ಕೂಡ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ.
ವೆಂಕಟೇಶ, ನಿಮಗೆ ತೋರಿಸಿದ ದುಡ್ಡು. ಹಾಂ, ಅದು ಮಾಡು.
ಏ ಅದಲ್ಲ ಹೇಳಿ, ಸುಮ್ಮನೆ ಚಿಲ್ಲರೆ ಕಾಸು ತಗೊಂಡು ಬುದ್ಧಿ ತಗೊಂಡು ಬಾಯಿಗೆ ಬಂದಿಂದ ಇಟ್ಕೊಂಡು ಅವನು ಮುಂದೊಳಗೆ ಮುಂದೊಳಗೆ.
First, second, third, first, second, third.
ಊಟ ಎಲ್ಲ ಕಂಪ್ಲೀಟಾಗಿ ಮುಗೀತು. ನನ್ನ ಮಗಂಗೆ ಕೊಟ್ಟಿದ್ದು ಒಂದೇ ಪರೋಟ, ಅದರಲ್ಲೂ ಕೂಡ ಅರ್ಧ ತಿಂದು ಅರ್ಧ ಬಿಟ್ಬಿಟ್ಟಿದ್ದಾನೆ. ನನಗಂತೂ ಆಗಲ್ಲ, ಒಂದು ಪರೋಟ ತಿಂದು ರೈಸು ತಿನ್ನೋಷ್ಟರಲ್ಲಿ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ಊಟ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ನಾನ್ ವೆಜ್ ಊಟಗಳು. ಮತ್ತು ಅದಾದಮೇಲೆ ನಾವು ಹೊರಟ್ವಿ ಮನೆಗೆ. ಮನೆಗೆ ಹೊರಡೋಕ್ಕಿಂತ ಮುಂಚೆ ನನಗೆ ಇಲ್ಲಿ ಹೋಟೆಲಲ್ಲಿ ಲಾಸ್ಟಲ್ಲಿ ಕೊಡ್ತಾರೆ ಗೊತ್ತಾ ನಾನ್ ವೆಜ್ ಊಟ ಆದಮೇಲೆ, ಸ್ವಲ್ಪ ಬಿಸಿನೀರು ಕುಡಿದ್ರು ನಮ್ಮ ಮನೆಯವರು, ಯಾಕಂದರೆ ಅವ್ರಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಬಿಸಿ ಬಿಸಿ ನೀರು ಕುಡಿದ್ರು. ಮತ್ತು ನಾನ್ ವೆಜ್ ಊಟ ತಿಂದಮೇಲೆ ಪ್ರತಿಯೊಬ್ಬರು ಬಿಸಿನೀರು ಕುಡೀರಿ, ಮಸಾಲೆ ಐಟಮು ಆ ಥರ ಎಲ್ಲ ನಾವು ತಿಂದಮೇಲೆ ಸ್ವಲ್ಪ ಬಿಸಿನೀರು ಕುಡಿಯೋದ್ರಿಂದ ನಮಗೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂತ ಇದನ್ನು ಹೋಟೆಲಲ್ಲಿ ಕೊಡ್ತಾರೆ. ಇದೆಲ್ಲ ಇದು ಯಾರಿಗಿಷ್ಟ? ನನಗಂತೂ ತುಂಬಾ ಇಷ್ಟ. ಇದರಲ್ಲಿ ನಾನು ಮುಂಚೆ ತಿಂತಾ ಇರಲಿಲ್ಲ, ಇವಾಗ ನಾನು ಪ್ರತಿ ಹೋಟೆಲಿಗೆ ಹೋದ್ರೂ ಸ್ವಲ್ಪನಾದರೂ ಎತ್ಕೊಂಡು ತಿಂತೀನಿ. ಇದು ಕೂಡ ಅಷ್ಟೇ ಜೀರ್ಣ ಚೆನ್ನಾಗಾಗುತ್ತೆ ಅಂತೇಳಿ ಹೋಟೆಲಲ್ಲಿ non veg hotel non veg ಸ್ವಲ್ಪ ಅಜೀರ್ಣ ಅಂತ ಹೇಳ್ತಾರಲ್ವ, ಅದಕ್ಕೆ ಇದನ್ನು ಕೊಡ್ತಾರೆ. ಸ್ವಲ್ಪ ತಿಂದ್ಬಿಟ್ಟು ಬಿಸಿನೀರು ಕುಡಿದ್ಬಿಟ್ಟು ಹೊರಟ್ರೆ ಆರಾಮಾಗಿ ನಮ್ಮ ಹೆಲ್ತು ಕೂಡ ಜಾಸ್ತಿ ಹಾಳಾಗೋದಿಲ್ಲ. ಇದೆಲ್ಲ ಸ್ವಲ್ಪ ಜೀರ್ಣ ಆಗುತ್ತೆ ಬಿಸಿನೀರು ಕುಡಿಯೋದ್ರಿಂದ. ಮಸಾಲೆ ಐಟಮ್ಸ್ ಏನೇ ತಿಂದಿದ್ರು ಏನೇ ನೀವು ತಿಂದಿದ್ರು ಕೂಡ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಒಬ್ಬೊಬ್ರಿಗೆ ಮಸಾಲೆ ಐಟಮ್ ತಿಂದರೆ ಕರೆಕ್ಟಾಗಿ ಜೀರ್ಣ ಆಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅವರಿಗೆ ಸರಿ ಹೋಗುತ್ತೆ. ಇದೇ.
ಟಾನ್ ಟಾಡಾ.
ಆಹಾ.
ಹಂಗೆಲ್ಲ ಮಾಡಬಾರ್ದು.
Hello guys, welcome back to my channel. ನಾನು ನಿಮ್ಮ ಸ್ನೇಹಿತರೆ. Welcome. ನಾವು ಪದವಿ ತಗೊಂಡು ತಗೊಂಡೆಲ್ಲ ಊಟ ಎಲ್ಲ ಮಾಡಿ ಅಮ್ಮ ನಂಗೆ
ಊಟ ಎಲ್ಲ ಮಾಡಿದ್ವಿ. ನೀ ತಿನ್ಬಾರ್ದು.
ಒಂದು ಚೆನ್ನಾಗಿದೆ ಇಲ್ಲ ಅಪ್ಪ ಚೆನ್ನಾಗಿ. ಅಮ್ಮ ನಂಗೆ ಅದು ಅಪ್ಪ ನಂಗೆ ಇಷ್ಟ ಅದು ಸ್ವಲ್ಪ.
ಹ್ಞೂ.
ಓಕೆ ಗೈಸ್, ನೋಡಿದ್ರಲ್ಲ, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋನ ನೀವು ಇಷ್ಟಪಟ್ಟಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಏರಿಯಾ ಮುಂಚೆ ಹೇಗಿತ್ತು ಅಂತ ಹೇಳಿದ್ರೆ ನೋಡಿದ ಕಡೆ ಎಲ್ಲ ಖಾಲಿ ಜಾಗನೇ ಇರ್ತಿತ್ತು. ಈಗ ಫುಲ್ಲು ಡೆವಲಪ್ಮೆಂಟ್ ಆಗಿಬಿಟ್ಟಿದೆ, ತುಂಬ ಬಿಲ್ಡಿಂಗ್ಸ್ಗಳು ಬಂದುಬಿಟ್ಟಿದೆ. ಅದನ್ನು ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ನೋಡು ಖಾಲಿ ಜಾಗನೇ ಜಾಸ್ತಿ ಇಲ್ಲ ಇವಾಗ, ಫುಲ್ಲು ಮನೆಗಳಿದೆ ಅಂತ ಹೇಳಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, love you all, keep watching.